ನೋಡಿ, ಡಿಮೋಲ್ಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಡಿಮೋಲ್ಡ್ ಮಾಡಿದ್ದೀನಿ. ಜಾಕ್ ಫ್ರೂಟ್ ಐಸ್ ಕ್ರೀಮು ready ಆಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಜಾಕ್ ಫ್ರೂಟ್ ಐಸ್ ಕ್ರೀಮ್ ಮಾಡಿ ತೋರಿಸ್ತಿದ್ದೀನಿ. ನಾನು ಇದು ಹಲಸಿನಹಣ್ಣು ಒಂದು 6 ಹಲಸಿನಹಣ್ಣನ್ನ ಬೀಜ ರಿಮೂವ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಇನ್ನೊಂದು 3 ಹಲಸಿನ ಹಣ್ಣನ್ನು ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅರ್ಧ ಲೀಟ್ರ್ ನಂದಿನಿ ಹಾಲು ಫ್ಯಾಟ್ ಇರೋದು ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಹಾಫ್ ಲೀಟರ್ ಹಾಲನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಈ ಥರ ಹಲಸಿನ ಹಣ್ಣು ಐಸ್ ಕ್ರೀಮ್ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಒಂದು ಹಾಫ್ ಕಪ್ಪಷ್ಟು ನಾನು ಹಾಲು ತಗೊಳ್ತಾ ಇದ್ದೀನಿ. ನಾನು ಒಂದು ಹಾಫ್ ಕಪ್ಪಷ್ಟು ನಾನು ಹಾಲು ತಗೊಳ್ತಾ ಇದ್ದೀನಿ. ಈ ಹಾಲು ಬಂದು ನಾನು ಕಸ್ಟರ್ಡ್ ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಫ್ ಕಪ್ಪಷ್ಟು ಹಾಲು ತಗೊಳ್ತಾ ಇದ್ದೀನಿ. ಹಾಫ್ ಲೀಟರ್ ಹಾಲು ಹಾಕಿದ್ದೀನಿ ನಾನು. ಈಗ ಇದು ಉಕ್ಕು ಬಂದಾಗ ನಾವು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು ಹಾಲನ್ನ. ನಾನು ಹಾಲು ತಗೊಂಡಿದ್ನಲ್ವಾ, ಅದಕ್ಕೋಸ್ಕರ ನಾನು 2 ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಅಂತಂದ್ರೆ ನೀವು ಕಾರ್ನ್ಫ್ಲೋರ್ ಆದರೂ ಹಾಕೋಬೋದು, ಇಲ್ಲ ಅಂದರೆ ಬಾದಾಮ್ ಮಿಲ್ಕ್ ಪೌಡರ್ ಆದರೂ ಹಾಕೋಬೋದು. ನಾನು 2 ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ಹಾಕೊಂಡಿದ್ದೀನಿ. ಈಗ ನಾನು ಹಾಫ್ ಕಪ್ಪು ಹಾಲು ಎತ್ತಿಟ್ಕೊಂಡಿದ್ನಲ್ವಾ, ಇದನ್ನ ಗಂಟಿಲ್ದಿದ್ದಂಗೆ ನಾವು ಮಿಕ್ಸ್ ಮಾಡ್ಕೊಬೇಕು. ಇಷ್ಟು ಲಮ್ಸ್ ಇಲ್ದಿದ್ದಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನ ಇವಾಗಲೇ ಆ್ಯಡ್ ಮಾಡಬಾರ್ದು. ಲಮ್ಸ್ ಇಲ್ದಿದ್ದಂಗೆ ಕ್ಲೀನಾಗಿ ಇದನ್ನ ನಾವು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಬೇಕು. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಆಗಲಿ ಇಲ್ಲ ಬಾದಾಮ್ ಮಿಲ್ಕ್ ಪೌಡರ್ ತಗೊಳ್ಬೇಕಾದ್ರೂ ಮಾಡ್ಕೊಬೋದು. ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಹಾಲು ಒಂದೆರಡು ಸರಿ ಉಕ್ಕು ಬಂದು ಒಂದು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ನಾವು ಇದನ್ನ ಆ್ಯಡ್ ಮಾಡ್ಕೋಬೇಕು. ಹಾಲು ಸ್ವಲ್ಪ ಕಾದಿದೆ, ಒಂದೆರಡು ಸತಿ ಉಕ್ಕು ಸಹ ಬಂದಿದೆ. ಈಗ ನಾವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ ಕಸ್ಟರ್ಡ್ ಪೌಡ್ರನ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ ಕೈ ಆಡಿಸ್ತಾ ಇರಬೇಕು, ಕೈ ಬಿಡಬೇಡಿ, ತಳ ಇಟ್ಕೊಳ್ಳುತ್ತೆ. ಈ ಥರ ನಾವು ಕೈ ಆಡಿಸ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ನಾವು ನಿಲ್ಲಿಸಿದ್ರೆ ಇದು ತಳ ತಳ ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾ ಇರಿ. ಒಂದು 2 ಮಿನಿಟ್ಸ್ ಸಾಕು, ಜಾಸ್ತಿ ಏನು ಬೇಡ. ನಾನು ಇದಕ್ಕೆ ಶುಗರ್ ಆ್ಯಡ್ ಮಾಡ್ತಿಲ್ಲ, ನಾನು ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ಶುಗರ್ ಆ್ಯಡ್ ಮಾಡ್ತಿಲ್ಲ ನಾನು. ಪೌಡರ್ ಹಾಕಿದ ತಕ್ಷಣವೇ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ನೀವು ಹಲಸಿನಕಾಯಲ್ಲಿ ವೆರೈಟಿ ವೆರೈಟಿ ಮಾಡಿ ಸಹ ತಿನ್ಬೋದು. ಇದರಲ್ಲಿ ಹಲಸಿನಕಾಯಿ ಶೀಕರಣೆ ಮಾಡ್ತಾರೆ, ನಾನು ಅದನ್ನು ನಿಮಗೆ ಮಾಡಿ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಅದನ್ನು ನಾನು ನಾಳೆ ಮಾಡಿ ತೋರಿಸ್ತೀನಿ ನಿಮಗೆ.
ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಶುಗರ್ ಆ್ಯಡ್ ಮಾಡ್ತಿಲ್ಲ, ನಾನು ಬೆಲ್ಲ ಯೂಸ್ ಮಾಡ್ತಿದ್ದೀನಿ, ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ ನಾನು. ಯಾಕಂದರೆ ಕಸ್ಟರ್ಡ್ ಪೌಡರಲ್ಲಿ ಸಹ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಕಾಲು ಕಪ್ಪಷ್ಟು ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಹಲಸಿನ ತೊಳೆಯಲ್ಲಿ ಸಹ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಕಡಿಮೆನೇ ನಾನು ಹಾಕ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ಮೆಲ್ಟ್ ಆಗಿದೆ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ಮೊದಲಿಗೆ ಹಲಸಿನ ಹಣ್ಣನ್ನ ರುಬ್ಕೊಳ್ತೀನಿ. ಇದು ನಾನು 6 ಹಲಸಿನ ಹಣ್ಣು ತಗೊಂಡಿದ್ದೀನಿ. ಈ 6ನ್ನು ಹಾಕಿ ನಾನು ಮಿಕ್ಸಿಯಲ್ಲಿ ಮೊದಲಿಗೆ ರುಬ್ಕೊಳ್ತೀನಿ. ನಾನೀಗ ಮೊದಲಿಗೆ ಹಲಸಿನ ಹಣ್ಣನ್ನ ರುಬ್ಕೊಂಡಿದ್ದೀನಿ. ಈಗ ನಾವು ಕಸ್ಟರ್ಡ್ ಪೌಡರು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ರುಬ್ಕೋಬೇಕು. ನಾವು ಹಾಲು ಮತ್ತು ಕಸ್ಟರ್ಡ್ ಪೌಡರ್ ಹಾಕಿ ಬೆಲ್ಲ ಹಾಕಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಹಾಕಿ ಈ ಹಲಸಿನ ಹಣ್ಣು ಜೊತೆಗೆ ರುಬ್ಕೋಬೇಕು. ನೋಡಿ, ನಾನು ಹಾಲು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕಿ ಈಗ ಮಿಕ್ಸಿ ಜಾರಲ್ಲಿ ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಕಟ್ ಮಾಡ್ಕೊಂಡಿದ್ದಂತಹ ಹಲಸಿನ ಹಣ್ಣನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಕಟ್ ಮಾಡಿರೋ ಅಂಥ ಹಲಸಿನ ಹಣ್ಣೆಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಈಗ ನೀವು ಇದರಲ್ಲಿ ಬೌಲಲ್ಲೇ ಬಿಡ್ಬೋದು. ನಾನು ಒಂದು 3 ಗ್ಲಾಸ್ಗೆ ಸಹ ಹಾಕ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಈಗ ಗ್ಲಾಸ್ಗೆ ಫಿಲ್ ಮಾಡ್ಕೊಳ್ಳೋಣ. ಗ್ಲಾಸ್ಗೆ ನಾನು ಇದನ್ನ ಐಸ್ ಕ್ರೀಮ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಗ್ಲಾಸ್ಗೆ ಫಿಲ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದೊಂದು ಕವರ್ ಹಾಕಿ ನಾನು ಇದನ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಈ ಥರ ಕವರ್ ಹಾಕಬೇಕು. ಕವರ್ ಹಾಕ್ಬಿಟ್ಟು ಈ ಥರ ರಬ್ಬರ್ ಹಾಕಿ ಟೈಟಾಗಿ ಬಿಡಬೇಕು. ಇದನ್ನು ಎಷ್ಟು ಟೈಟಾಗಿ ಬಿಡಬೇಕು. ಕವರ್ ಫಿಲ್ ಮಾಡ್ಕೊಂಡಿದ್ದೀನಿ ನಾನು. ಇದು ಟೈಟಾಗಿರಬೇಕು. ಟೈಟಾಗಿ ಇಟ್ಕೊಂಡು ಈಗ ಇದಕ್ಕೆ ಒಂದೊಂದು ಕಡ್ಡಿ ಹಾಕಿ, ನನ್ನ ಹತ್ರ ಕಡ್ಡಿ ಇದ್ದಾವೆ, ನಾನು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಐಸ್ ಕ್ರೀಮ್ ಕಡ್ಡಿ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಬಿಟ್ಟು ಇದು ಕವರ್ ಹಾಕೋದ್ರಿಂದ ಸ್ಟ್ರೈಟಾಗಿ ಹೀಗೆ ಇರೋದ್ರಿಂದ ನಾನು ಕವರ್ ಹಾಕಿ ಮಾಡ್ತಿದ್ದೀನಿ. ಗ್ಲಾಸ್ಗೆ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಮ್ಮ ಮೊಮ್ಮಗ ಬಂದಿರೋದ್ರಿಂದ ನಾನು ಗ್ಲಾಸಲ್ಲಿ ಹಾಕಿ ಇಟ್ಟಿದ್ದೀನಿ. ಮಿಕ್ಕಿರೋದ್ರಿಂದ ನಾನು ಒಂದು ಬೌಲಲ್ಲೇ ಹಾಕಿ ಲಿಡ್ ಕ್ಲೋಸ್ ಮಾಡಿ ಬಿಡ್ತೀನಿ. ಇದು ಒಂದು 8 ಅವರ್ ಆದರೂ ನಾವು ಡೀಪ್ ಫ್ರೀಸರಲ್ಲಿ ಇಡಬೇಕು. ತುಂಬ ಚೆನ್ನಾಗಿರುತ್ತೆ ಹಲಸಿನ ಐಸ್ ಕ್ರೀಮು. ಒಮ್ಮೆ ಟ್ರೈ ಮಾಡಿ ನೀವು, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು 8 ಅವರ್ ಆದಮೇಲೆ ಐಸ್ ಕ್ರೀಮ್ ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಇದನ್ನು ಫ್ರೀಸರಲ್ಲಿ ಒಂದು 8 ಅವರು ಬಿಡ್ತೀನಿ. ಡೀಪ್ ಫ್ರೀಸರಲ್ಲಿ ಒಂದು 7ರಿಂದ 8 ಅವರ್ ಬಿಡ್ತೀನಿ. ಮತ್ತು ಹೇಗೆ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಐಸ್ ಕ್ರೀಮು ರೆಡಿ ಆಗಿದೆ. ಈಗ ಇದನ್ನು ನಾನು ಡಿಮೋಲ್ಡ್ ಮಾಡ್ತೀನಿ. ಹೇಗಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. Jackfruit ice cream ready ಆಗಿದೆ. ನಾನು ಗ್ಲಾಸಲ್ಲಿ ಮಾಡಿದ್ದೆ. ನೋಡಿ ಹೇಗೆ ಜಾಕ್ ಫ್ರೂಟ್ ಹಲಸಿನ ಹಣ್ಣಿನ ಐಸ್ ಕ್ರೀಮ್ ರೆಡಿ ಆಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Please bell ಐಕನ್ನ press ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ರೆಸಿಪಿ ಹಾಕಿದ್ರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ. Thank you, bye.